ನಮ್ಗೆ ನಾಲ್ಕು ಮುಖ್ಯ ಡಿಮ್ಯಾಂಡ್ಗಳಿದಾವೆ. ಒಂದು, ಸಮೀಕ್ಷೆ ಆಗಿ ಬಹಳಷ್ಟು ತಿಂಗಳುಗಳಾದ್ರೂ ನಮ್ಗೆ ಗುರುತಿನ ಚೀಟಿ ಮತ್ತೆ ವ್ಯಾಪಾರ ಪ್ರಮಾಣ ಪತ್ರ ಸಿಕ್ಕಿಲ್ಲ. ಸೊ ಹಾಗಾಗಿ ಅದು ಒಂದು ಸಮಸ್ಯೆ ನಮ್ಗೆ. ಎರಡನೇದು, ನಮ್ಗೆ ಪಟ್ಟಣ ವ್ಯಾಪಾರ ಸಮಿತಿ ಹಳೇದು ಅದರ ಟರ್ಮ್ ಮುಗಿದು ಸುಮಾರು ದಿವಸ ಆಗಿದ್ರು ಹೊಸ ಪಟ್ಟಣ ವ್ಯಾಪಾರ ಸಮಿತಿ ರಚನೆ ಆಗಿಲ್ಲ. ಸೊ ಇವರು ಗುರುತಿನ ಚೀಟಿ ಕೊಟ್ಬಿಟ್ಟು ಅದ್ರ ಪ್ರಕಾರ ಎಲೆಕ್ಷನ್ ಮಾಡಿ ಪಟ್ಟಣ ವ್ಯಾಪಾರ ಸಮಿತಿ ರಚನೆ ಮಾಡ್ಬೇಕು. ಅದು ಎರಡನೇದು. ಮೂರನೇದು, ಮೂಲಭೂತ ಸೌಕರ್ಯಗಳಿಲ್ಲ. ಬಹಳಷ್ಟು ಮಾರ್ಕೆಟ್ಗಳಲ್ಲಿ ಟಾರ್ಪಲ್ ಹಾಕಕ್ ಬಿಡೋದಿಲ್ಲ, ಮತ್ತೆ ಮಳೆ ಗಾಳಿ ಬಿಸಿಲಿಂದ ಶೆಲ್ಟರ್ ಇಲ್ಲ. ಮೂಲಭೂತ ಸೌಕರ್ಯಗಳು ಕೊಡ್ಬೇಕು. ನಾಲ್ಕನೇದು, ಮಹಿಳಾ ಬೀದಿ ವ್ಯಾಪಾರಿಗಳಿಗೆ ಉಚಿತ ಶೌಚಾಲಯ ಎಲ್ಲ ಕಡೆ ಬೇಕಾಗಿದೆ. ಯಾಕೆಂದ್ರೆ ಮಹಿಳೆಯರಿಗೆ 5 ರೂಪಾಯಿ 10 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದೊಂದ್ಸತಿ ಹೋದ್ರು. ಅದರಿಂದ ಅವರು ಟಾಯ್ಲೆಟ್ಗೆ ಕರೆಕ್ಟ್ ಆಗಿ ಹೋಗ್ತಾ ಇಲ್ಲ, ನೀರ್ ಕಡಿಮೆ ಕುಡಿತಾ ಇದ್ದಾರೆ, ಅದರಿಂದ ಆರೋಗ್ಯದ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಸೊ ಹಾಗಾಗಿ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾವು ಹಲವಾರು ಸತಿ ಮನವಿಗಳನ್ನ ಕೊಟ್ಟಿದ್ದೀವಿ. ಈ ಗುರುತಿನ ಚೀಟಿ ಪಟ್ಟಣ ವ್ಯಾಪಾರ ಸಮಿತಿ ಬಗ್ಗೆ Bengaluru South Corporation Commissioner, Bengaluru West Corporation Commissioner, Bengaluru City Corporation Commissioner ಮತ್ತೆ GBA chairperson ಅವರೆಲ್ಲರಿಗೂ ಸಹ ಮನವಿಗಳನ್ನ ಕೊಟ್ಟಿದ್ದೀವಿ. ಆದ್ರೂ ಕ್ರಮ ತಗೊಂಡಿಲ್ಲ ಅವರು. ಇನ್ನು ಈ ತಿಂಗಳ ಒಳಗಡೆ ನಮ್ಗೆ ನಮ್ಮ ಹಕ್ಕೊತ್ತಾಯಗಳಿಗೆ ಈಡೇರಿಸದೇ ಇದ್ರೆ ನಾವು ಜನವರಿಲಿ ಒಂದು ಪ್ರತಿಭಟನೆ ಮಾಡ್ಬೇಕಾಗುತ್ತೆ.
ಸರ್, ನಾವು ಬೆಳಗ್ಗೆ ಆಯ್ತು ಅಂದ್ರೆ ಬರ್ತೀವಿ ಮಾರ್ಕೆಟ್ಗೆ. ನಮ್ಗೇನಂದ್ರೆ ಮಳೆ ಬಂದ್ರೆ ಬಿಸಿಲಾಯ್ತು ಅಂದ್ರೆ ನಮ್ಗೆ ವ್ಯಾಪಾರ ಮಾಡೋದು ಇದು ಟಾರ್ಪಲ್ ಕಟ್ಕೋಬೇಡಿ ಅಂತಾರೆ. ಅದಿಲ್ಲ ಅಂದ್ರೆ ನಮ್ಗೆ ಜೀವನ ಮಾಡೋದಕ್ಕಾಗಲ್ಲ ಸರ್. ಯಾಕೆಂದ್ರೆ ಸಾಲ ಮಾಡಿ ಬಂಡವಾಳ ಹಾಕಿರ್ತೀವಿ 15,000 20,000. ಮಳೆಯಲ್ಲಿ ನೆನೀತು ಅಂದ್ರೆ ಐಟಮ್ ಎಲ್ಲ ಹಾಳಾಗುತ್ತೆ. ಅದರಿಂದ ನಾವು ID card ಕೊಟ್ರೆ ಪೊಲೀಸವ್ರು ಕೂಡ ಎತ್ತಂಗಡಿ ಮಾಡಲ್ಲ, BBMP ಇಂದ ತೊಂದರೆ ಆಗಲ್ಲ. ID card ಕೂಡ ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಮತ್ತೆ ಮಹಿಳೆಯರಿಗೆ ಟಾಯ್ಲೆಟ್ ವ್ಯವಸ್ಥೆ ಮಾಡ್ಕೊಡೋದಕ್ಕೆ, ಮತ್ತೆ ಅವಾಗವಾಗ ಕಳ್ತನ ಕೂಡ ಈಗ ಅಂಗಡಿಗಳಲ್ಲಿ ಕಳ್ತನ ಮಾಡ್ತಾ ಇದ್ರು, ಈಗ ಹಣ್ಣು ಹೂವು ತರಕಾರಿ ಕೂಡ ಬಟ್ಟೆ ಎಲ್ಲ ಕೂಡ ಕಳ್ತನ ಆಗ್ತಾ ಇದೆ. ಅದರಿಂದ ನಮ್ಗೆ ಒಂದು BBMP ಇಂದ CCTV ವ್ಯವಸ್ಥೆ ಕ್ಯಾಮ್ರಾ ವ್ಯವಸ್ಥೆ ಮಾಡ್ಕೊಡ್ಲಿ ಅಂತ ಕೇಳ್ಕೊಂತೀವಿ. ಗ್ರಾಹಕರು ಬಂದ್ರೇನೆ ನಮಗ್ ವ್ಯಾಪಾರ, ಅವ್ರಿಗೆ ತೊಂದರೆ ಕೊಟ್ಟು ನಾವು ವ್ಯಾಪಾರ ಮಾಡ್ತೀವಿ ಅಂತ ಹೇಳಲ್ಲ. ನಮಗ್ ತಿಳಿದಿರೋದನ್ನ ನಾವ್ 10 ಜನಕ್ಕೆ ತಿಳಿಸ್ಕೊಡ್ತೀವಿ. ಕಸ್ಟಮರ್ ಬಂದ್ರೆ ಬೈಬಾರ್ದು, ಅವರೇ ದೇವ್ರು ನಮ್ಗೆ. ಹಂಗೆಲ್ಲ ಮಾತಾಡ್ಬೇಡಿ. ಒಂದ್ IAS ಆಫೀಸರೇ ಬರ್ತಾರೆ, ಒಂದ್ ಲಾಯರೇ ಬರ್ತಾರೆ, ಒಂದ್ ಪೊಲೀಸೇ ಬರ್ತಾರೆ, ಕಲಾವಿದರು ಬರ್ತಾರೆ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ ಅಂತ ನಾವು
ಹಾಯ್. ಹಾ,
Just tell me, would you mind if I record this?
ತಿಳಿಸ್ಕೊಡ್ತೀವಿ. ಓದಿರಲ್ಲ, ಬರ ಇರಲ್ಲ ನಮ್ಮ ವ್ಯಾಪಾರ ಬೀದಿ ವ್ಯಾಪಾರಿಗಳಿಗೆ.
ರೆಕಾರ್ಡ್.